ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವತ್ತು ಬಂದುಬಿಟ್ಟು ನಾವು ಅಮೃತಧಾರೆ ಸೀರಿಯಲ್ನ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋ ಒಂದು ಪ್ರೋಮೋನ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ಭೂಮಿಕಾ ಬಂದು ಗೌತಮ್ ತಾಯಿ ಫೋಟೋ ನೋಡ್ಕೊಂಡಿರ್ತಾಳೆ. ಆವಾಗ ಅಲ್ಲಿಗೆ ಸುಧಾ ಬರ್ತಾಳೆ. ಸುಧಾ ಬಂದಿದ ನಂತರ ನೋಡಿ, ಇದು ಗೌತಮ್ ತಾಯಿಯವರ ಫೋಟೋ. ಈ ಫೋಟೋನ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಹಾಲಲ್ಲಿ ಫೋಟೋನ ಹಾಕ್ಸಿ ಅಂತ ಹೇಳಿ ಹೇಳಿ ಹೋಗ್ತಾಳೆ. ಸರಿಯಾಗಿ ಆಯಿತು ಅಂತ ಹೇಳಿ ಸುಧಾ ಕೂಡ ಆ ಫೋಟೋನ ತೊಗೊಂಡು ಫೋಟೋನ ಒರೆಸ್ತಾ ಇರ್ತಾಳೆ. ಒರೆಸೋಂತಹ ಸಮಯದಲ್ಲಿ ಅವಳು ಆ ಫೋಟೋದಲ್ಲಿ ಯಾರಿದ್ದಾರೆ ಅಂತ ಹೇಳಿ ಫೋಟೋನ ನೋಡಿದಾಗ ಅಲ್ಲಿ ಸುಧಾ ಅವ್ರ ಅಮ್ಮನ ಫೋಟೋ ಕಾಣಿಸುತ್ತೆ. ಅವಾಗಿದೇನಿದು ನಮ್ಮಮ್ಮನ ಫೋಟೋ ಇಲ್ಲಿದೆಯಲ್ಲ ಅಂತ ಹೇಳಿ ಅಂದ್ಕೊಂಡಾಗ ಅವಳಿಗೆ ಅರ್ಥ ಆಗುತ್ತೆ, ಇದು ಗೌತಮ ಅಣ್ಣ ಬಂದುಬಿಟ್ಟು ನಮ್ಮ ಸ್ವಂತ ಅಣ್ಣ, ಇದು ನಮ್ಮ ಮನೇನೆ ಅಂತ ಹೇಳಿ ಅವಳಿಗೆ ಅರ್ಥ ಆಗಿ ಅವಳು ತುಂಬಾ ಖುಷಿ ಪಡ್ತಾಳೆ. ಹಾಗೆ ಆ ಫೋಟೋನ ಅಲ್ಲಿ ಬಿಟ್ಟು ಅವಳು ಸೀದಾ ಅವ್ರ ಮನೆಗೆ ಓಡೋಗ್ತಾಳೆ. ಓಡೋದ ತಕ್ಷಣ ಅವ್ರ ಅಮ್ಮನ ಹತ್ರ ಹೇಳ್ತಾ ಇರ್ತಾಳೆ, ಅಮ್ಮ ನಾವು ಅನಾಥರಲ್ಲ ಅಮ್ಮ, ನಮಗೆಲ್ಲರೂ ಕೂಡ ಇದ್ದಾರೆ. ಗೌತಮಣ್ಣ ಬಂದುಬಿಟ್ಟು ನಮ್ಮ ಸ್ವಂತ ಅಣ್ಣನೇ ಅಮ್ಮ, ನಿನ್ನ ಮಗನೇ ಅವರು, ಇದು ನಮ್ಮ ಮನೇನೇ ಅಮ್ಮ, ಈ ವಿಷಯನ ಮೊದಲು ನಾನು ಅಣ್ಣಂಗೆ ಹೇಳಬೇಕು ಅಂತ ಹೇಳಿ ತುಂಬಾ ಖುಷಿ ಪಡ್ತಾಳೆ. ಅದಾಗಿದ ನಂತರ ಗೌತಮಗೆ ಆನಂದ್ ಇಬ್ಬರು ಕೂಡ ಆಫೀಸಿಂದ ಬರ್ತಾ ಇರ್ತಾರೆ. ಸೊ ಮನೆಗೆ ಬಂದು ರೀಚ್ ಆಗ್ತಾರೆ. ಬಂದ ತಕ್ಷಣ ಅವಳು ಅಣ್ಣ ಅಂತ ಹೇಳಿ ಆ ವಿಚಾರನ ಹೇಳೋಕ್ಕೆ ಅಂತ ಹೇಳಿ ಗೌತಮ್ ಹತ್ರ ಓಡೋಗ್ತಾನೆ. ಅಲ್ಲಿಗೆ ಗೌತಮ್ ಅವಳನ್ನ ಹಾಗೇ ತಡೆಯೋ ಥರ ಇಲ್ಲಿ ಆ್ಯಕ್ಷನ್ ಮಾಡ್ತಾನೆ. ಇದಿಷ್ಟು ಕೂಡ ಸೋಮವಾರದ ಸಂಚಿಕೆ ಆಗಿತ್ತು ಸ್ನೇಹಿತರೆ. ಇನ್ನು ಇವತ್ತಿನ ಅಂದರೆ ಸೋಮವಾರದ ಸಂಚಿಕೆಯಲ್ಲಿ ಖಂಡಿತವಾಗ್ಲೂ ಅವ್ರಿಗೆ ಅಣ್ಣ ತಂಗಿ ಅನ್ನುವಂತಹ ಸಂಬಂಧ ನಿಜನ ಸುಳ್ಳ ಅನ್ನೋದು ಅವರಿಬ್ಬರಿಗೂ ಅರ್ಥ ಆಗುತ್ತಾ, ಅಥವಾ ಇದ್ರ ಮಧ್ಯದಲ್ಲಿ ಶಕುಂತಲೆ ಏನಾದರೂ ಆಟ ಆಡಿ ಆ ವಿಚಾರನ ಅಲ್ಲಿಗೆ ಅಡ್ಗಾಲಲ್ಲಿ ಹಾಕ್ತಾಳ ಏನು ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಸೊ ಇವತ್ತಿನ ಪ್ರೋಮೋ ಸಂಚಿಕೆ ನಿಮಗೇನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನೀವು ಕೂಡ ಅಮೃತಧಾರೆ ಸೀರಿಯಲ್ನ ಅಭಿಮಾನಿಗಳಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಇನ್ನು ಸೋಮವಾರದ ಸಂಚಿಕೆಯ ಡೀಟೇಲ್ಡ್ ವಿಡಿಯೋನ ನಾನು ನಾಳೆ ಬೆಳಗ್ಗೆ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಕೂಡ ಮಿಸ್ ಮಾಡದೆ ಖಂಡಿತವಾಗ್ಲೂ ವಾಚ್ ಮಾಡ್ಬೋದು. ಸೊ ಇಷ್ಟೇ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ಇವತ್ತಿನ ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. So thank you so much for watching. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನೂ ಭೇಟಿ ಮಾಡ್ತೀನಿ. Take care, bye.